ನಮ್ಮೂರು, ನಾನು ಹುಟ್ಟಿ ಬೆಳೆದಂತಹ ಊರು. ಸುತ್ತ ಎಲ್ಲಿ ನೋಡಿದ್ರೂ ನೀರು. ಕಷ್ಟ ಅಂತ ಬಂದರೆ ನಮ್ಮನ್ನು ಕಾಯೋಕೆ ಹತ್ತಾರು ಘಟಾನುಘಟಿ ದೇವರುಗಳು. ದೇಹಕ್ಕೆ ವಿಟಮಿನ್ ಕೊರತೆ ಆದರೆ ವಿಟಮಿನ್ ಸಿ. ನಮ್ಮ ಸಂಸ್ಕೃತಿ ಯಕ್ಷಗಾನ. ಅಜ್ಜಿ ಹೊಸ್ತು ಇದೇ ನಮ್ಮ ಹಬ್ಬ. ನಮ್ಮ ಭಾಷೆ ಕುಂದಗನ್ನಡ. ಹೌದು, ಇಷ್ಟೆಲ್ಲ ವಿಶೇಷ ಇರುವಂತಹ ಊರೇ ನಮ್ಮ ಕುಂದಾಪುರ. ಎಲ್ಲರಿಗೂ ನಮಸ್ಕಾರ. ನಾನು Anuvitha kulal. ವರ್ಷ ಪೂರ್ತಿ ಬಿಸಿಲಲ್ಲೇ ಬೇಯ್ತಿದ್ರು ಯಾರು ಬಂದು ನೆಮ್ಮದಿಯಲ್ಲಿ ತನ್ನಲ್ಲಿ ಕೇಂದ್ರೆ ನಮ್ಮ ನೆನಪಾಪುದ್ ಪಟ್ಟ ಕುಂದಾಪುರವೇ. ನಮ್ಮ ಕುಂದಾಪುರ ಬರೀ ಜೀವ ಕೊಡ್ಲ, ಜೊತೆಗೆ ಜೀವನವನ್ನು ಕೂಡ ಕಲಿಸಿಕೊಟ್ಟಿತ್ತು. ಮುಂದೊಂದು ಜನ್ಮ ಇದ್ದರೆ ಇದೇ ನೆಲದಲ್ಲಿ ಹುಟ್ಟಿ ಬಾಳ್ಬೇಕೆನ್ನುವಂತಹ ಹೆಮ್ಮೆಯನ್ನು ಕೊಟ್ಟಿದ್ದು ಇದೇ ಕುಂದಾಪುರ.
I love you, love you, ಪ್ರೀತಿ ಮಾಡಿ ಚೆಲುವೆ.
ಯಕ್ಷಗಾನ ಕಲೆಯಿಂದ ಹಿಡಿದು ನಾಗಾರಾಧನೆ, ಕೋಲ, ಕಂಬಳ, ಇನ್ನು ಹಲವಾರು ದೈವಿಕ ಕಾರ್ಯಗಳು ನಿಮಗೆ ಕಾಣಸಿಗುವಂಥದ್ದು ಕುಂದಾಪುರ, ಉಡುಪಿ, ಮಂಗಳೂರಿನಲ್ಲಿ ಮಾತ್ರ. ಕಷ್ಟ ಬಂದರೆ ನಾವೇನು ಹೆದರೋದಿಲ್ಲ, ಯಾಕೆಂದರೆ ನಮ್ಮ ಜೊತೆ ಇರೋದು ಮಾರಣಕಟ್ಟೆಯ ಬ್ರಹ್ಮ, ಮಂದಾರ್ತಿ ಅಮ್ಮ, ವರ್ತೆ ಪಂಜುರ್ಲಿ, ಚಿಕ್ಕು ಹಾಯ್ಗುಳಿ, ಇನ್ನು ಹಲವಾರು ಪರಿವಾರಗಳು. ಹಿಂದೆ ಪಂಚಗಂಗಾವಳಿ ತೀರದಲ್ಲಿ ಕುಂದವರ್ಮನೆನ್ನುವಂತಹ ರಾಜನು ಕಟ್ಟಿಸಿದ ಕುಂದೇಶ್ವರ ದೇವಸ್ಥಾನದಿಂದ ನಮ್ಮೂರಿಗೆ ಕುಂದಾಪುರ ಎನ್ನುವಂತಹ ಹೆಸರು ಬಂತು ಅನ್ನುವಂತಹ ನಂಬಿಕೆ ಕೂಡ ಇದೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಬಲಿಷ್ಠರಾದ ಕೆಳದಿ ರಾಜರ ಪ್ರಮುಖವಾದ ಬಂದರು ಹತ್ತಿರದ ಬಸ್ರೂರಿನಲ್ಲಿತ್ತಂತೆ. ಪೋರ್ಚುಗೀಸರು 19ನೇ ಶತಮಾನದಲ್ಲಿ ಇಲ್ಲಿಗೆ ಬಂದು ನೆಲೆಸಿದ್ರು, ಹಾಗೆ ಕೋಟೆಯನ್ನು ಕಟ್ಟಿದ್ರು ಎನ್ನುವಂತಹ ಪ್ರತೀತಿಯೂ ಕೂಡ ಇದೆ. ಆಗ ಸಮೀಪದ ಬಸ್ರೂರು ಪ್ರಮುಖ ಪಟ್ಟಣವಾಗಿದ್ದು ವ್ಯಾಪಾರದಂತಹ ಎಲ್ಲ ಚಟುವಟಿಕೆಗಳು ಬಸ್ರೂರಿನಲ್ಲೇ ನಡೀತಿದ್ವು. ಆದರೆ ಕಾಲಕ್ರಮೇಣ ಬಸ್ರೂರು ತನ್ನ ಪ್ರಾಮುಖ್ಯತೆನ ಕಳೆದುಕೊಂಡು ಕುಂದಾಪುರ ಅಭಿವೃದ್ಧಿಗೆ ಬಂತು ಎನ್ನುವಂತಹ ನಂಬಿಕೆ. ಟಿಪ್ಪು ಸುಲ್ತಾನನ ಕಾಲದ ನಂತರ ಕುಂದಾಪುರವನ್ನು ಬ್ರಿಟಿಷರು ವಶಪಡಿಸಿಕೊಂಡಿದ್ದರಂತೆ. ಒಂದು ಕಾಲದಲ್ಲಿ ಕುಂದಾಪುರದ ಹತ್ತಿರದ ಒಂದು ಸ್ವಚ್ಛ ನೀರಿನ ಕೆರೆಯಲ್ಲಿ ಟಿಪ್ಪು ಸುಲ್ತಾನನಿಗಂದೇ ಒಂದು ವಿಶೇಷ ತಳಿಯ ಮೀನುಗಳನ್ನು ಕೂಡ ಸಾಕಲಾಗ್ತಿತ್ತಂತೆ. ಇನ್ನೊಂದು ಥರದಲ್ಲಿ ಹೇಳುವುದಾದರೆ ಕುಂದಾಪುರದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಯಥೇಚ್ಛವಾಗಿ ಕುಂದ ಅಂದರೆ ಮಲ್ಲಿಗೆಯನ್ನು ಬೆಳೀತಿದ್ರಂತೆ. ಅದಕ್ಕೋಸ್ಕರನೂ ಕುಂದಾಪುರ ಎನ್ನುವಂತಹ ಹೆಸರು ಬಂತು ಅನ್ನುವಂಥದ್ದು ಪ್ರತೀತಿ.
ಇನ್ನು ಕೆಲವು ಮನೆ ಕಟ್ಟುವಂತಹ ಸಾಮಗ್ರಿಗಳಲ್ಲಿ ಒಂದಾದ ಕಂಬ, ಅದು ಕೂಡ ಕುಂದ ಎನ್ನುವಂತಹ ಹೆಸರನ್ನೇ ಸೂಚಿಸಿದ್ದು, ಕುಂದಾಪುರ ಹೆಸರು ಬರುವಲ್ಲಿ ಇದು ಕೂಡ ಒಂದು ಕಾರಣ ಎನ್ನುವಂತಹ ನಂಬಿಕೆ ಕೂಡ ಇದೆ. ಕುಂದಾಪುರದ ಬಗ್ಗೆ ಕೇಳಿದಾಗ ನಿಮಗೆಲ್ಲ ಏನು ವಿಶೇಷ ಅನಿಸುತ್ತೆ? ಬೀಚಸ್ಸಾ, ದೇವ್ರುಗಳ, ಯಕ್ಷಗಾನವ ಅಥವಾ ನಮ್ಮ ಭಾಷೆನ? ನಮಗೆ ಇದೆಲ್ಲದರ ಜೊತೆಗೆ ಹಬ್ಬ ಹರಿದಿನಗಳು ನೆನಪಾಗುತ್ತೆ. ಅಂದರೆ ಈಗ ಡಿಸೆಂಬರ್ ಮೇಲೆ ನೋಡುವಂಥ ಹಬ್ಬಗಳು, ಕೊಡಿ ಹಬ್ಬ, ನಮ್ಮೂರ ಹಬ್ಬ, ಪಕ್ಕದೂರ ಹಬ್ಬ, ಈ ಥರ ಹಬ್ಬಗಳು. ಅದೇ ಡಿಸೆಂಬರ್ ಕೆಳಗೆ ತಿನ್ನುವಂಥ ಹಬ್ಬಗಳು, ಅಜ್ಜಿ, ಹೊಸ್ತು, ಇನ್ನೂ ಸುಮಾರೆಲ್ಲ ಇತ್ತು. ಇನ್ನು ಸತ್ಯನಾರಾಯಣ ಪೂಜೆ, ವಸಂತ ಪೂಜೆ, ಯಕ್ಷಗಾನ, ನಾಗಾರಾಧನೆ, ಕೋಲ ಮುಂತಾದ ದೈವಿಕ ನೆಲೆಯಲ್ಲಿ ಹುಟ್ಟಿರುವಂತಹ ನಾವುಗಳು ನಿಜವಾಗ್ಲೂ ಪುಣ್ಯವಂತರು. ಇನ್ನು ಕುಂದಾಪುರ ನೆಲದಲ್ಲಿ ಹುಟ್ಟಿ ಕುಂದಾಪುರದ ಮಣ್ಣಿನ ಘಮವನ್ನು ವಿಶ್ವದೆಲ್ಲೆಡೆ ಸಾರಿದ ಸಾಧಕರ ಒಂದು ಪಟ್ಟಿ ಸಾಲು ಸಾಲೇ ಇವೆ. ಅದರಲ್ಲಿ ಪ್ರಮುಖರಾಗಿರುವಂತಹ ಪ್ರಕಾಶ್ ಪಡುಕೋಣೆ ಅವರಾಗಿರಬಹುದು, ದೀಪಿಕಾ ಪಡುಕೋಣೆ ಅವರಾಗಿರಬಹುದು, ಯೋಗರಾಜ್ ಭಟ್ ಸರ್ ಆಗಿರಬಹುದು, ನಮ್ಮೂರಿನ ಹೆಮ್ಮೆಯ ರವಿ ಬಸ್ರೂರ್ ಸರ್ ಆಗಿರಬಹುದು, ಹಾಗೆ ಕಾಂತಾರದ ಮೂಲಕ ನಮ್ಮ ನೆಲದ ಕಂಪನ್ನು ಎಲ್ಲೆಡೆ ಪಸರಿಸಿರುವಂತಹ ರಿಷಾಬ್ ಶೆಟ್ಟಿ ಸರ್ ಆಗಿರಬಹುದು, ಇವರೆಲ್ಲರೂ ಕೂಡ ಕುಂದಾಪುರದವರೇ. ದೇವಾಲಯಗಳ ಊರು ಎಂದು ಪ್ರಸಿದ್ಧವಾಗಿರುವಂತಹ ಬಾರ್ಕೂರು ಕೂಡ ಕುಂದಾಪುರದ ಪ್ರಾಂತ್ಯಕ್ಕೆ ಒಳಪಟ್ಟಿರುವಂಥದ್ದು. ವಿಜಯನಗರ ಪ್ರಮುಖ ಪಟ್ಟಣಗಳಲ್ಲಿ ಒಂದಾದ ಬಾರ್ಕೂರು ಹಲವು ವಿಶೇಷತೆಯನ್ನು ಹೊಂದಿರುವಂಥದ್ದು. ಇಲ್ಲಿನ ಬಸದಿಗಳು, ವೀರಗಲ್ಲುಗಳು ಹಾಗೂ ದೇವಾಲಯಗಳು ಊರಿನ ವಿಶೇಷತೆಯನ್ನು ಸಾರಿ ಹೇಳ್ತವೆ. ಈ ಬಾರ್ಕೂರಿನ ಬಗ್ಗೆ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ದಯವಿಟ್ಟು ಆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಮ್ಮೂರಿನಲ್ಲಿ ಒಂದು ಕಡೆ ಸಮುದ್ರ, ಇನ್ನೊಂದೆಡೆ ನದಿ, ಮಧ್ಯ ರಾಷ್ಟ್ರೀಯ ಹೆದ್ದಾರಿ, ಅದುವೇ ಜಗತ್ ಪ್ರಸಿದ್ಧವಾಗಿರುವಂತಹ ಮರವಂತೆ. ಕುಂದಾಪುರದ ತಪ್ಪಲಲ್ಲೇ ಇರುವಂತಹ ಕೋಡಿ ಗಂಗೊಳ್ಳಿ ಸೋಮೇಶ್ವರ ಬೀಚ್.
ಕೊಡಚಾದ್ರಿ ಬೆಟ್ಟ,
ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಣಿಯುತ್ತಾ.
ಬೆಳ್ಕಲ್ ತೀರ್ಥ, ತೂದಳ್ಳಿ ಫಾಲ್ಸ್,
उड़ने को मेरे खुला आसमां है।
ಮಿಡ್ಕಲ್ 100ಕ್ಕೂ ಅಧಿಕ ಹಳ್ಳಿಗಳನ್ನು ಹೊಂದಿರುವಂತಹ ಕುಂದಾಪುರದಲ್ಲಿ ಲಕ್ಷಕ್ಕೂ ಅಧಿಕ ಜನ ವಾಸಿಸುತ್ತಾರೆ. ಇನ್ನು ಊಟದ ವಿಷಯದಲ್ಲಿ ಬಂದಾಗ ನಾವು ಕುಂದಾಪುರ ಭಾಗದವರು ಹೆಚ್ಚಾಗಿ ಕುಚಲಕ್ಕಿ ಅನ್ನ, ಮೀನು ಹಾಗೆ ಕಾಯಿಯನ್ನು ಜಾಸ್ತಿಯಾಗಿ ಬಳಸ್ತೇವೆ. ತಿಂಡಿಗಳಲ್ಲಿ ಓಡು ದೋಸೆ, ನೀರು ದೋಸೆ ಜೊತೆಗೆ ಕೋಳಿ ಸುಕ್ಕ ಲೋಕಕ್ಕೆ ಪ್ರಚಲಿತ. ಕುಂದಾಪುರ ಭಾಗಗಳಲ್ಲಿ ಇನ್ನೂ ಅನೇಕ ಜನರು ಸೌದೆ ಒಲೆಗಳಲ್ಲೇ ನೀರನ್ನು ಕಾಯಿಸಿಕೊಂಡು ಸ್ನಾನ ಮಾಡೋದರ ಜೊತೆಗೆ ಅಡುಗೆಯನ್ನು ಕೂಡ ಸೌದೆ ಒಲೆಗಳಲ್ಲೇ ಮಾಡುವಂಥದ್ದು. ಹಾಗೆ ಇನ್ನು ಅನೇಕ ಪದ್ಧತಿಗಳು ಹಳೆಯ ಕಾಲದ್ದೇ ಜಾರಿಯಲ್ಲಿವೆ. ಇನ್ನು ಚಲನಚಿತ್ರದ ಚಿತ್ರೀಕರಣ ಅಂತ ಬಂದರೆ ಜಗವಿಖ್ಯಾತಿಗೊಂಡ ಕಾಂತಾರ ಸಿನಿಮಾದ ಪೂರ್ತಿ ಚಿತ್ರೀಕರಣವು ಕುಂದಾಪುರದಲ್ಲೇ ನಡೆದಿತ್ತು. ಜೊತೆಗೆ ಗರ್ಗರ್ ಮಂಡ್ಲ, ಬಿಲಿಂಡರ್, ಗಿರ್ಮಿಟ್, ಕಡಲ್, ಅಮ್ಮಾಚಿ ಎಂಬ ನೆನಪು ಹಾಗೆ ಅನೇಕ ಚಿತ್ರಗಳು ನಮ್ಮ ಕುಂದಾಪುರದಲ್ಲೇ ಚಿತ್ರೀಕರಣಗೊಂಡಿದ್ದು. ಕುಂದಾಪುರ ಭಾಗದವರು ಇನ್ಯಾವ ಭಾಗಕ್ಕಾದರೂ ಹೋದಾಗ ನಮ್ಮ ಉಡುಗೆ ತೊಡುಗೆ ನೋಡಿ ನಮ್ಮನ್ನು ಕುಂದಾಪುರದವರೆಂದು ಯಾರೂ ಊಹಿಸೋಲ್ಲ. ಬದಲಾಗಿ ನಾವಾಡುವ ಭಾಷೆಯಿಂದ ನಾವು ಕುಂದಾಪುರದವರು ಎಂದು ಗುರುತಿಸುವುದು ನಮಗೆಲ್ಲ ಹೆಮ್ಮೆಯ ವಿಷಯನೇ. ನಾವಾಡುವ ಚಿಕ್ಕ ಚೊಕ್ಕ ಕನ್ನಡ ಮಾತು ಬೇರ್ಯಾರಿಗೂ ಕೂಡ ಅಷ್ಟು ಬೇಗನೆ ಅರ್ಥವಾಗೋದಿಲ್ಲ. ಆದರೆ ಕುಂದಾಪುರದ ಅನೇಕ ಜನರು ಬೇರೆ ಭಾಗಕ್ಕೆ ಹೋದರೆ ಅವರ ಭಾಷೆಯನ್ನು ಬೇಗನೆ ಅರ್ಥೈಸಿಕೊಂಡು ಅಲ್ಲಿನ ಜನಜೀವನ ಶೈಲಿಗೆ ಒಗ್ಗೂಡಿಕೊಳ್ತಾರೆ. ಇನ್ನು ವಿದ್ಯೆಯ ವಿಷಯಕ್ಕೆ ಬಂದರೆ ನಮ್ಮ ತಾಲೂಕು ಕುಂದಾಪುರ ಹಾಗೂ ನಮ್ಮ ಜಿಲ್ಲೆ ಉಡುಪಿ ಯಾವಾಗಲೂ ಮೊದಲು ಅಥವಾ ಎರಡನೇ ಸ್ಥಾನದಲ್ಲೇ ಇರುತ್ತೆ. ಹೇಳ್ತಾ ಹೋದರೆ ಕುಂದಾಪುರ ಇನ್ನಷ್ಟು ಸುಂದರ. ವಿದ್ಯೆ, ಬುದ್ಧಿ, ಆಚಾರ ವಿಚಾರ, ಸಂಸ್ಕಾರವನ್ನು ಕಲಿಸಿಕೊಟ್ಟಂತಹ ಈ ಕುಂದಾಪುರ ಮಣ್ಣಿನ ಘಮ ಇನ್ನಷ್ಟು ನಾಡಿಗೆ ಪಸರಿಸುತ್ತಲೇ ಇರಬೇಕು.